ನವೆಂಬರ್ ಡಿಸೆಂಬರ್ ನೀವು ಚೇಂಜ್ ಆಗ್ತಾ ಇದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. ಸಿದ್ದರಾಮಯ್ಯನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗೆ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದಿದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಆ ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಏ ಕ್ಯಾನ್ಸಲ್ ಮಾಡ್ರಿ ಇದನ್ನ ಅಂದ ತಕ್ಷಣ. ಹಾಂ, ಇಷ್ಟೇನಾ ನಿಮ್ಮ ಧೈರ್ಯ? ಹಾಂ, ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? ಹೈಕಮಾಂಡ್ ಆಲ್ ರೈಟ್, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ನವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗ್ಬಿಡ್ತಾ ಇದ್ರಿ ನೀವು ಕರ್ನಾಟಕದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡಿ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು. ಓ ದೇವರಾಜರಸು, ಯಾವ ದೇವರಾಜರಸಪ್ಪ? ದೇವರಾಜರಸು ತಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಯಾ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನ ಈಚೆಗೆ ಬಿಟ್ರು, ಯಾರಿಗೂ ಹೆದರಿಲ್ಲ ದೇವರಾಜರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿ ಸಿ, ನಮ್ಮ ಅಳಿಯಂದಿರು ಡಿ ಸಿ ಪಾಸಿ ಎಲ್ಲ ಇದ್ದರೆ because of Devaraja Urs ಹಿಂದುಳಿದ ಆಯೋಗ ಅವ್ರು ತಗೊಂಡಂಥ ಹಾವನೂರು ಆಯೋಗದಲ್ಲಿ ಅಂತ ಒಂದು ಕೆಲಸ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವೆಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಲ್ಲಿ ಮಾಡಿ, ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರಾ ಇದನ್ನ? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ, ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರ ಎಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆ ಎಸ್ಬಿಟ್ರಿ ತಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಹಾ, ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಂ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's all fact, it's on fact ನಾ ಹೇಳ್ತಾ ಇರೋದು. ಹಾಗಾಗಿ ನಾನು.